ಕಾವೇರಿಯಿಂದ ಗೋದಾವರಿ ಹೊರಮಿದ್ದ ನಾಡಾದ ಕನ್ನಡದೊಳ್ ಭಾವಿಸಿದ ಜನಪದ ವಸುಧಾವಳ ವಿಲೀನ ವಿಷಯ ವಿಶೇಷಂ ಅಂತ. ಅಂದರೆ ಬೆಳಗಾಗಿ ನಾನೆದ್ದು ಯಾರ್ಯಾರ ನೆನೆಯಲಿ ಎಳ್ಳು ಜೀರಿಗೆ ಬೆಳೆಯೋಳ ಬೂಂತಾಯ ಎದ್ದೊಂದು ಗಳಿಗೆ ನೆನೆದೇನ ಅಂತ ನಮ್ಮ ರೈತರು ಹೇಳ್ತಾರೆ, ಜನಪದರು ಹೇಳ್ತಾರೆ. ಒಂದು ಫ್ಯಾಮಿಲಿ ಅಂತಿದ್ದಂಗೆ ಗಂಡ ಹೆಂಡತಿ ಇಬ್ಬರೇ ಬಂದ್ಬಿಡ್ತಾರೆ. ಸೊ ಗಂಡ ಹೆಂಡತಿ ಜೊತೆಗೊಬ್ಬ ಒಂದು ಮಗು ಇದ್ದರೆ ಅದೇ ಫ್ಯಾಮಿಲಿ ಆಗ್ಬಿಡುತ್ತೆ.
ತುಂಬ ಕುಟುಂಬ.
ತುಂಬ ಅಲ್ಲ, ಅದೇ ತುಂಬ ಕುಟುಂಬ. ನಮಗೆ ಅವಿಭಕ್ತ ಕುಟುಂಬನ ಕಲ್ಪನೆ ನಮ್ಮ ವಿದ್ಯಾರ್ಥಿಗಳಿಗೆ ಅಥವಾ ಈಗಿನ ಯುವಕರಿಗೆ ಇಲ್ವೇ ಅಲ್ಲ. ಓಡಾಡು ಜಸ್ಟು ನಾಲ್ಕು ಗೋಡೆ ಮಧ್ಯೆ ಪಠ್ಯಪುಸ್ತಕವನ್ನು ಹೊರತುಪಡಿಸಿ ಇನ್ಯಾವುದೇ ಸಂಸ್ಕೃತಿ ಗೊತ್ತಿಲ್ಲದಂತೆ ಓದುವುದಕ್ಕಿಂತ ಶಕ್ತಿ ಕವಿ ಅಂತ ರನ್ನನ್ನು ಕರಿತೀವಿ. ರನ್ನ ಆ್ಯಕ್ಚುಲಿ ಬಳಗಾರ, ಅವನು ಬಳಗಾರ ಕುಟುಂಬದಲ್ಲಿ ಜನಿಸಿದಂಥವನು, ಆ ಕಾಲದಲ್ಲಿ ಶಿಕ್ಷಣದಿಂದ ವಂಚಿತನಾದಂಥವನು. ಅವನು ಅವನು ಪದ್ಯ ಓದಕ್ಕೆ ಇವತ್ತು ಪಿ ಎಚ್ ಡಿ ಮಾಡಿರೋ ಓದಕ್ಕೆ.
ಸರ್ ನಮಸ್ತೆ ಸರ್.
ಸರ್ ನಮಸ್ತೆ.
ವೀಕ್ಷಕರೇ, ಇವತ್ತು ನಮ್ಮ ಜೊತೆ ಇರೋದು ಸಂತೋಷ್ ಜಿ ಅಂತ, ಹೊನ್ನವಳ್ಳಿ ಕೆ ಪಿ ಎಸ್ ಪ್ರೌಢಶಾಲೆ ವಿಭಾಗದ ಉಪ ಪ್ರಾಂಶುಪಾಲರು ನಮ್ಮ ಜೊತೆ ಇದ್ದಾರೆ. ಅವ್ರ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಮತ್ತು ಅವರ ಒಂದು ಮೋಟಿವೇಶನ್ ಸ್ಪೀಚ್ ಕೊಡ್ತಾರೆ, ತುಂಬ ಚೆನ್ನಾಗಿ ಕೊಡ್ತಾರೆ. ಅವ್ರದ್ದು ಕೂಡ ಒಂದು ಯೂಟ್ಯೂಬ್ ಚಾನಲ್ ಇದೆ, ತುಂಬ ಚೆನ್ನಾಗಿ ಮಾತಾಡ್ತಾರೆ ಸರ್ ಅವರು.
ಹೌದು, ಹ್ಞೂ,
ಅವ್ರ ಬಗ್ಗೆ ಮತ್ತು ನಮ್ಮ ಕನ್ನಡ ನಾಡಿನ ಬಗ್ಗೆ ಒಂದು ಸ್ವಲ್ಪ ಮಾತಾಡಬೇಕು ಅಂತ ಬಯಸಿದ್ದಾರೆ. ದಯವಿಟ್ಟು ಅವ್ರ ಮಾತುಗಳನ್ನು ಕೇಳೋಣ ಬನ್ನಿ. Welcome to Kannada Madhyama sir.
thank you sir, thank you, ಧನ್ಯವಾದ.
Thank you. Please please
okay, ನಮಸ್ಕಾರ ವೀಕ್ಷಕರೇ. ಸೊ ನನ್ನ ಹೆಸರು ಸಂತೋಷ್ ಅಂತ ಈಗಿನ ಪರಿಚಯ ಮಾಡಿಕೊಟ್ಟಿದ್ದಾರೆ. ನಾನು ಈಗ ಪ್ರೆಸೆಂಟಲ್ಲಿ ಕೆ ಪಿ ಎಸ್ ಹೊನ್ನವಳ್ಳಿಯಲ್ಲಿ ಉಪಪ್ರಾಂಶುಪಾಲರಾಗಿ ಕೆಲಸ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಮಾಡಿ ಬರಲಿಕ್ಕೆ ಮುಂಚೆ ಚಿಕ್ಕನಹಳ್ಳಿ ತಾಲೂಕಿನ ಸಾಸ್ಲು ಪ್ರೌಢಶಾಲೆಯಲ್ಲಿ ಮುಖ್ಯೋಪಾಧ್ಯಾಯರಾಗಿ ಕೆಲಸ ಮಾಡ್ತಾಯಿದ್ದೆ. ಎರಡು ಸಾವಿರದ ಹತ್ತನೇ ಇಸ್ವಿಯಲ್ಲಿ ಕೆ ಎಸ್ನಲ್ಲಿ ಇಡೀ ರಾಜ್ಯಕ್ಕೆ ಹದಿಮೂರನೇ ರ್ಯಾಂಕನ್ನು ಪಡ್ಕೊಂಡು ನಾನು ಮುಖ್ಯೋಪಾಧ್ಯಾಯನ ಹುದ್ದೆಗೆ ಸೇರಿಕೊಂಡೆ. ಸೊ ಇದಕ್ಕಿಂತ ಮುಂಚೆ ನನ್ನ ಸಣ್ಣ ಜೀವನದ ಒಂದು ಕೆಲವೊಂದು ಘಟನೆಗಳನ್ನು ನಿಮ್ಗೆ ಹೇಳಬೇಕು ಅಂತ ಇಷ್ಟಪಡೋಕ್ಕೆ ಹೋದರೆ, ಮೊದಲನಾಗಿ ಹುಟ್ಟಿದ್ದು ಸಾವಿರದ ಒಂಬೈನೂರ ಎಂಬತ್ತೆರಡು ಜನವರಿ ಒಂದನೇ ತಾರೀಕು ನಮ್ಮ ತಿಪಟೂರಿನ ಪಕ್ಕದಲ್ಲಿರುವಂಥ ಹಳೆ ಪಾಳ್ಯದಲ್ಲಿ. ನಮ್ಮ ತಂದೆ ಗೋಪಾಲಕೃಷ್ಣ ಮತ್ತು ತಾಯಿ ರುಕ್ಮಿಣಮ್ಮ ಅವರು. ಅವರಿಗೆ ನಾಲ್ಕು ಜನ ಮಕ್ಕಳು. ಮೊದಲನೇ ಮಗ ನಾನೇ ಸಂತೋಷ್, ಎರಡನೇ ಮಗ ಮಗಳು ಭವಾನಿ ಅಂತೇಳಿ, ಮೂರನೇ ಮಗಳು ಸುಮಲತಾ ಅಂತೇಳಿ, ನಾಲ್ಕನೇ ಮಗ ನಾಗಾರ್ಜುನ ಅಂತೇಳಿ. ನನ್ನ ಒಬ್ಬಳು ತಂಗಿ ಮೊರಾರ್ಜಿ ಶ್ರೀನಿವಾಸ ಶಾಲೆಯಲ್ಲಿ ಪ್ರಾಂಶುಪಾಲರಾಗಿ ಕೆಲಸ ಮಾಡ್ತಾ ಇದ್ದಾಳೆ. ತಮ್ಮ ನಾಗಾರ್ಜುನ ಅಂತೇಳಿ ಇಂಜಿನಿಯರ್ ಆಗಿ ವರ್ಕ್ ಮಾಡ್ತಾ ಇದ್ದಾನೆ. ಇನ್ನೊಬ್ಬಳು ತಂಗಿ ಎಮ್ ಎಸ್ ಸಿ ಮಾಡಿಕೊಂಡು ಹೋಮ್ ಸೈನ್ಸಲ್ಲಿ ಕೆಲಸ ಮಾಡ್ತಾ ಇದ್ದಾಳೆ. ಸೊ ಇಷ್ಟು ಇವುಗಳ ಜೊತೆಯಲ್ಲಿ ನಾನು ಹಳೆಪಾಳ್ಯದಿಂದ ಹುಟ್ಟಿದಂಥ ನಾನು ಮೊದಲನೇ ಆಗಿ ಒಟ್ಟು ಎರಡು ವರ್ಷ ತನಕ ತುಂಬ ಚೆನ್ನಾಗಿ ಆಕ್ಟಿವ್ ಆಗಿರ್ತಿದ್ದೆ, ನಡೀತಾ ಇದ್ದೆ, ಓಡ್ತಾ ಇದ್ದೆ, ನಡೀತಾ ಇದ್ದೆ, ಎಲ್ಲ ಆಗ್ತಾಯಿತ್ತು. ಆದರೆ ಎರಡು ವರ್ಷದ ಸಮಯದಲ್ಲಿ ಏನಾಯಿತೋ ಗೊತ್ತಿಲ್ಲ ನನಗೆ.
ಅಥವಾ ನಮ್ಮ ಪರಿಸ್ಥಿತಿಗಳೇನಾಯಿತೋ ಗೊತ್ತಿಲ್ಲ, ಸಣ್ಣ ಜ್ವರ ಬಂದು ಅಪ್ಪ ಅಮ್ಮ ನನ್ನನ್ನು ಆಸ್ಪತ್ರೆಗೆ ಕರ್ಕೊಂಡು ಹೋದ್ಮೇಲೆ ಎಡಗಾಲಿಗೆ ಇಂಜೆಕ್ಷನ್ ಕೊಟ್ಟ ಮೇಲೆ ಎಡಗಾಲು ಸ್ವಲ್ಪ ಎಳೆತ ಬಂದ್ಬಿಟ್ಟು ಡಾಕ್ಟ್ರು ಪೋಲಿಯೋ ಅಂತ ಹೇಳ್ಬಿಟ್ಟು ಸ್ವಲ್ಪ ಸೆಳೆತ ಇದೆ ಹೇಗೆ ಅಂತ ಹೇಳ್ಬಿಟ್ಟು ಇದಾದರು. ಇಂಥ ಸಮಯದಲ್ಲಿ ನಮ್ಮ ತಂದೆ ತಾಯಿಗಳಿಗೆ ಮತ್ತು ನಮ್ಮ ಫ್ಯಾಮಿಲಿ ಸಂಪೂರ್ಣ ಚಿಂತಾಕ್ರಾಂತರಾಗಿ ಇವನು ಹೇಗೆ ಬೆಳೆಸೋದು, ಕುತ್ಕೊಳ್ಳಿಕ್ಕೆ ಆಗ್ತಾಯಿಲ್ಲ, ಆರಾಮಾಗಿ ಓಡಾಡ್ತಾ ಇದ್ದಂಥ ನಡೀತಾ ಇದ್ದಂಥ ಏನಾಗ್ಬಿಟ್ಟು ಅಂತ ಅಂದ್ಬಿಟ್ಟು ಚಿಂತೆಯಲ್ಲಿದ್ದರು. ಹಲವಾರು ಆಸ್ಪತ್ರೆಗಳನ್ನ ತಿರುಗಿದ್ರು, ಹಲವಾರು ಊರುಗಳನ್ನು ಸುತ್ತಿದ್ರು. ಎಲ್ಲ ಕಡೆ ಆದಮೇಲೆ ಎಲ್ಲೋ ಒಂದು ಕಡೆ ಒಂದು ತುಂಬ ದೈಹಿಕವಾಗಿ ನ್ಯೂನವಾಗಿರುವಂಥ ಕೆಲವೊಂದು ಮಕ್ಕಳನ್ನು ನೋಡಿ ನನ್ನ ಮಗ ಎಷ್ಟೋ ಪರವಾಗಿಲ್ಲ ಅಂತ ಸಮಾಧಾನ ಪಡ್ಕೊಂಡು ನನ್ನ ಚೆನ್ನಾಗಿ ಬೆಳೆಸಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಸೊ ಅಲ್ಲಿಂದ ಆರಂಭ ಆಯಿತು ನಮ್ಮದು. ನಾನು ಪ್ರೈಮರಿಯನ್ನು ಟ್ಯಾಗೂರ್ ಪ್ರಾಥಮಿಕ ಶಾಲೆಯಲ್ಲಿ ಮತ್ತು ಪ್ರೌಢಶಾಲೆಯನ್ನು ಕೂಡ ಹಳೆಪಾಳ್ಯ ಸರ್ಕಾರಿ ಪ್ರೌಢಶಾಲೆಯಲ್ಲಿ, ಅದೇ ರೀತಿ ಕಾಲೇಜನ್ನು ಕಲ್ಪತರು ಕಾಲೇಜು ಪಲ್ಲಾಗಟ್ಟೆ ಯಡಪ್ಪ ಕಲಾ ಮತ್ತು ವಾಣಿಜ್ಯ ಕಾಲೇಜಲ್ಲಿ, ಈ ರೀತಿ ವಿದ್ಯಾಭ್ಯಾಸವನ್ನು ನಾನು ಹನ್ನೆರಡನೇ ತರಗತಿ ಮತ್ತು ಹದಿನೈದನೇ ತರಗತಿ ತನಕ ನಾನು ತಿಪಟೂರಲ್ಲೇ ಮಾಡಿದೆ. ಸೊ ವಿಶೇಷ ಏನಪ್ಪ ಅಂದರೆ ನಾನು ಸೆಕೆಂಡ್ ಪಿ ಯು ಸಿಯಲ್ಲಿ ಟೆಂತಲ್ಲಿ ನಂದು ಹೈಯೆಸ್ಟ್ ಇದ್ದರೂ ಕೂಡ ಹಳೆಪಾಳ್ಯದಲ್ಲಿ second P U C P U ಸಿಯಲ್ಲಿ ಆರ್ಟ್ಸ್ ತೊಗೊಂಡೆ. ಹತ್ತನೇ ತರಗತಿಯಲ್ಲಿ ಆರ್ಟ್ಸ್ ತೊಗೊಂಡು, ಅಲ್ಲ ಹತ್ತನೇ ತರಗತಿ ಹೈಯೆಸ್ಟ್ ಇದ್ದರೂ ಆರ್ಟ್ಸ್ ತೊಗೊಂಡ್ರೂ ಕೂಡ ನಾನು ಸೆಕೆಂಡ್ ಪಿ ಯು ಸಿಯಲ್ಲಿ ಇಡೀ ರಾಜ್ಯಕ್ಕೆ ಹನ್ನೊಂದನೇ ರ್ಯಾಂಕ್ ಬಂದೆ. ಸೊ ಇದರಿಂದ ತುಂಬ ಜನ ನನ್ನ ಬೈದಿದ್ರು, ಅಲ್ಲ ಅಷ್ಟೊಂದು ಮಾರ್ಕ್ಸ್ ತೆಗೆದು ಸೈನ್ಸ್ ತೊಗೊಂಡು ಬಿಟ್ಬಿಟ್ಟು ಯಾಕಪ್ಪ ಆರ್ಟ್ಸ್ ತೊಗೊಂಡೆ ಅಂತ. ಅವ್ರಿಗೆಲ್ಲ ನಾನು ಪಿ ಯು ಸಿಯಲ್ಲಿ ರ್ಯಾಂಕ್ ಬಂದಾಗ ಉತ್ತರ ಸಿಕ್ತು ಅಂತ ಅನಿಸುತ್ತೆ. ಅದಾದ ನಂತರ ಮತ್ತೆ ಟಿ ಸಿ ಎಚ್ಚು ಅನ್ನುವಂತಹ ಒಂದು ರೀತಿಯ ಹಾವಳಿ ಇತ್ತು ಆ ಟೈಮಲ್ಲಿ. ಆಗ ನಮ್ಮ ತಂದೆ ಅದು ಬಿಟ್ಬಿಟ್ಟು ಡಿಗ್ರಿಗೆ ಸೇರಿಸಿದ್ರು. ಡಿಗ್ರಿ ಸೇರಿಸಿದಾಗಲೂ ಕೂಡ ತುಂಬ ಜನ ಅಂದರು, ಇಷ್ಟೊಂದು ಪರ್ಸೆಂಟೇಜ್ ತಗೊಂಡಿದ್ಯಾ ಪಿ ಯು ಸಿಯಲ್ಲಿ, ಆರಾಮಾಗಿ ಡಿ ಎಡ್ ಮಾಡ್ಕೊಂಡು ಟೀಚರ್ ಆಗೋದ್ಬಿಟ್ಟು ಯಾಕೆ ಡಿಗ್ರಿಗೆ ಹೋಗ್ತಾ ಇದೆಯಾ ಅಂತ. ಆಗಲೂ ಕೂಡ ನನಗೆ ಆನ್ಸರ್ ಸಿಕ್ಕಿದ್ದು ಡಿಗ್ರಿ ಕಂಪ್ಲೀಟ್ ಆದಾಗ ಒಳ್ಳೆಯ ಅಂಕದೊಂದಿಗೆ ಡಿಗ್ರಿ ಕಂಪ್ಲೀಟ್ ಆಗಿ ಬಿ ಎಡ್ ಮಾಡಿದಾಗ. ಬಿ ಎಡ್ ಆದಮೇಲೆ ಬಿ ಎಡಲ್ಲೂ ಅಷ್ಟೇ ನನ್ನನ್ನು ಸೇರಿಸ್ಕೊಳ್ಳಿಕ್ಕೆ ನಮ್ಮ college M L M N college Chikkamagaluru ಅಂತ ಅಲ್ಲಿ ನಾನು ಬಿ ಎಡ್ ಮಾಡಿದ್ದು. ಅಲ್ಲಿನ ಪ್ರಾಂಶುಪಾಲರು ಕೂಡ ಒಂದು ಸ್ವಲ್ಪ ಹಿಂಜರಿಕೆ ಮಾಡೋರು. ಕಾರಣ ಏನಪ್ಪ ಅಂದರೆ ತುಂಬ ಆ್ಯಕ್ಟಿವ್ ಓಡಾಡೋಕ್ಕಾಗಲ್ಲ ಅವನಿಗೆ, ಇವನು ಹೆಂಗೆ ಸೇರಿಸ್ಕೊಳ್ಳೋದು ಅಂತ ಒಂದು ಸ್ವಲ್ಪ ಹಿಂಜರಿಕೆ ಮಾಡಿದ್ರು. ಅಪ್ಪ ಅಜ್ಜಿಗೂ ಬೇಜಾರಾಯಿತು ಈ ಸಮಯದಲ್ಲಿ ಇವನು ಸೇರಿಸ್ಕೊಳ್ಳೋಕೆ ಹೆಂಗೆ ಮಾಡ್ತಾರಲ್ಲ ಅಂತೇಳಿ. ಈಚೆ ಕರ್ಕೊಂಬಂದು ಒಂದೇ ಡೈಲಾಗ್ ಹೇಳಿದವರು. ಅಲ್ಲಿ ರ್ಯಾಂಕ್ ಪಟ್ಟಿ ಇತ್ತು, ವಿಜೇತರ ರ್ಯಾಂಕ್ ವಿಜೇತರ ಪಟ್ಟಿ ಇತ್ತು. ನೋಡಪ್ಪ, ನಿನ್ನ ಪ್ರಿನ್ಸಿಪಾಲು ಸೇರಿಸ್ಕೊಳ್ಳಿಕ್ಕೆ ಇಷ್ಟೊಂದು ಹೀನ ಪ್ರಸ್ ಪರಿಸ್ಥಿತಿಯನ್ನು ಪಟ್ಟವ್ರೆ, ಸೊ ರ್ಯಾಂಕ್ ಲಿಸ್ಟಲ್ಲಿ ನೀನು ಬರಬೇಕು ಅಂತ ಒಂದು ಮಾತು ಹೇಳೋದ್ರು. ಅದೇನಾಯಿತೋ ಗೊತ್ತಿಲ್ಲ, ನಂಗೆ ಪ್ರಚೋದನೆ. ಒಂದು ವರ್ಷ ಆದಮೇಲೆ ಯೂನಿವರ್ಸಿಟಿಯಲ್ಲಿ ಪ್ರಪ್ರಥಮ ಬಾರಿಗೆ ಆರ್ಟ್ಸ್ನಲ್ಲಿ ಎಂಟನೇ ರ್ಯಾಂಕ್ ತಗೊಂಡೆ, ಅದೇ ಬಿ ಎಡ್ ಕಾಲೇಜ್ನಲ್ಲಿ. ಸೊ ಇದು ಇತಿಹಾಸ, ನನ್ನ ಬಿ ಎಡ್ ತನಕನ ಇತಿಹಾಸ. ಅದಾದಮೇಲೆ ನನಗೆ ಹೈಸ್ಕೂಲು ಶಿಕ್ಷಕನಾಗಿ ಕೆಲಸ ಸಿಕ್ತು. Manchaldore G J C Gubbi taluk, ಇಲ್ಲಿ ಕೆಲಸಕ್ಕೆ ಸೇರಿದೆ. ಕೆಲಸಕ್ಕೆ ಸೇರಿಕೊಂಡೆ ನಾನು ಅಲ್ಲೇ ಮಾಸ್ಟರ್ ಡಿಗ್ರಿಯನ್ನು ಮಾಡಿದೆ, ಎಮ್ ಎಡ್ ಮಾಡಿದೆ. ಅದೇ ಟೈಮಲ್ಲಿ ಕೆ ಎಸ್ ಕಾಲ್ ಮಾಡಿದ್ರು, ಆ ಕೆ ಎಸ್ ಎಕ್ಸಾಮನ್ನು ಬರೆದೆ, ಜೊತೆಯಲ್ಲಿ ಕೆ ಎಸ್ ಎಕ್ಸಾಮನ್ನು ಬರೆದೆ. ಕೆ ಎಸ್ ಅಲ್ಲೂ ಕೂಡ ಎರಡು ಸಲ ನಾನು ಇಂಟ್ರ್ಯೂಗೆ ಹೋಗಿ ಮೈನ್ ಎಕ್ಸಾಮಲ್ಲಿ ಸೆಲೆಕ್ಟ್ ಆಗಿ ಇಂಟ್ರ್ಯೂಗೆ ಹೋಗಿ ಇಂಟರ್ವ್ಯೂನಲ್ಲಿ ಸ್ವಲ್ಪ ಸಣ್ಣ ಟೆಕ್ನಿಕಲ್ ಎರರಿಂದಾಗಿ ಅಲ್ಲಿ ಕೆಲಸ ಸಿಗದಲ್ಲಿ ವಾಪಸ್ ಬಂದೆ. ಕೆ ಎಸ್ ಅಲ್ಲಿ ಹಾಗಾಗಲಿಲ್ಲ. ಕೆ ಎಸ್ ಅಲ್ಲಿ ಇಂಟರ್ವ್ಯೂಗೆ ಹೋದಾಗ ನನಗೆ ಸಂಪೂರ್ಣ ಅಂಕಗಳನ್ನು ಕೊಟ್ಟರು. ಕಾರಣ ಏನಪ್ಪ ಅಂದರೆ ಇಡೀ ಸ್ಟೇಟಿಗೆ ಹದಿಮೂರನೇ ರ್ಯಾಂಕ್ ಬಂದಿದ್ದೆ. ಸೊ ಆ ಉದ್ದೇಶದ ನನಗೆ ಇಂಟರ್ನಲ್ಲಿ ಸಂಪೂರ್ಣ ರ್ಯಾಂಕ್ ಬಂತು. ಕೆ ಎಸ್ ಅಲ್ಲಿ ಮುಖ್ಯ ಶಿಕ್ಷಕರಾಗಿ ಒಂದೇ ರೀತಿಯ ಒಂದೇ ಸಲ ಎರಡು ಸಾವಿರದ ಒಂಬತ್ತು ಹತ್ತನೇ ಇಸ್ವಿಯಲ್ಲಿ ನನಗೆ ಆದೇಶವನ್ನು ಕೊಟ್ಟು ನಾನು ಕೆಲಸಕ್ಕೆ ಸೇರಿಕೊಂಡೆ. ಎರಡು ಸಾವಿರದ ಹತ್ತರಿಂದ ಇಲ್ಲಿವರೆಗೂ ಕೂಡ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ತನಕ ಕೂಡ ಸುಮಾರು ಹದಿನಾಲ್ಕು ವರ್ಷಗಳ ಕಾಲ ಮುಖ್ಯ ಶಿಕ್ಷಕನಾಗಿ ಮತ್ತು ಈಗ ಉಪಪ್ರಾಂಶುಪಾಲರಾಗಿ ಕೆಲಸವನ್ನು ಮಾಡ್ಕೊಳ್ತಾ ಬಂದಿದ್ದೀನಿ. ನಾನು ಈ ಕೆಲಸ ಮಾಡ್ಕೊಳ್ಬೇಕಾದ್ರೆ ನನಗೆ ಅನ್ಸೋದು ಏನಪ್ಪ ಅಂತಂದರೆ, ಬೇರೆ ಅಕಸ್ಮಾತ್ ನಾನೇನಾದ್ರು ಇಂಜಿನಿಯರಿಂಗ್ ಆಗಿಯೋ ಡಾಕ್ಟರ್ ಆಗಿಯೋ ಅಥವಾ ಬೇರೆ ಕಡೆ ಎಲ್ಲರೂ ಒಂದು ರೀತಿಯ ದುಡಿಮೆಗೋಸ್ಕರ ಹೋಗಿದ್ದಿದ್ರೆ ಇಲ್ಲಿ ಸಿಗುವಷ್ಟು ಗೌರವ, ಇಲ್ಲಿ ಸಿಗುವಷ್ಟು ಮಕ್ಕಳ ಪ್ರೀತಿ, ಇಲ್ಲಿ ಸಿಗುವಷ್ಟು ಆತ್ಮತೃಪ್ತಿ, ಇಲ್ಲಿ ಸಿಗುವಷ್ಟು ಒಂದು ರೀತಿಯ ಹೊಸ ಪರಿಸರ ಸಿಗ್ತಿರ್ಲಿವೇನೋ ಅಂತ. ಸೊ ಅದರಿಂದ ಇಲ್ಲಿ ತುಂಬಾ ಖುಷಿ ಕೊಟ್ಟಂತಹ ವೃತ್ತಿ ನನಗಿದು, ಪ್ರವೃತ್ತಿನೂ ಕೂಡ ಇದೆ ನಂದು. ಸೊ ಅದರಿಂದ ಈ ವೃತ್ತಿ ಕಂಡ್ರೆ ತುಂಬಾ ಗೌರವ ಅನಿಸುತ್ತೆ.
ವೃತ್ತಿ ಜೊತೆಗೆ ಏನು ಪ್ರವೃತ್ತಿ ಇದೆ?
ಪ್ರವೃತ್ತಿ ಅಂತ ಬಂದರೆ ನನಗೆ ತುಂಬಾ ಚೆನ್ನಾಗಿ ಹಾಡನ್ನು ಹೇಳಲಿಕ್ಕೆ ಪ್ರಯತ್ನ ಪಡ್ತಾ ಇರ್ತೀನಿ. ಬರುತ್ತೆ ಅಂತ ಹೇಳೋಕ್ಕೆ ಸಾಧ್ಯ ಇಲ್ಲ, ಪ್ರಯತ್ನ ಪಡ್ತೀನಿ, ಹಾಡುಗಳನ್ನು ಹಾಡ್ತಾ ಇರ್ತೀವಿ. ಸೊ ಜೊತೆಗೆ ಕವನಗಳನ್ನು ಬರಿತಾ ಇರ್ತೀನಿ, ಆರ್ಟಿಕಲ್ಗಳನ್ನು ಬರಿತಾ ಇರ್ತೀನಿ. ಇತ್ತೀಚೆಗೆ ಒಂದು ಕಾದಂಬರಿನ ಬರೋಣ ಅಂತಲೂ ಅಂದ್ಕೊಂಡು ಒಂದು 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 ನೂರು ನೂರೈವತ್ತು ಪೇಜು ಕಾದಂಬರಿನೂ ಕೂಡ ಮುಗಿಸಿದ್ದೀನಿ. ಸೊ ಈ ರೀತಿ <laughs> ಎಲ್ಲ ಕಡೆನೂ ಕೂಡ ವರ್ಕನ್ನು ಮಾಡ್ತಾ ಇದ್ದೀನಿ. ಟೀಚರ್ಸು ಮತ್ತು ಸ್ಟೂಡೆಂಟ್ಸು ಅದೇನು ಅಂತಲೇ ಗೊತ್ತಿಲ್ಲ, ನನ್ನ ಜನ್ಮನ ಜನ್ಮದ ಅದೃಷ್ಟನೋ ಅಥವಾ ನನ್ನ ಪೂರ್ವಜನ್ಮದ ಒಂದು ಸಫಲನೋ ಗೊತ್ತಿಲ್ಲ, ತುಂಬ ಚೆನ್ನಾಗಿದೆ. ನಮ್ಮ ಎರಡು ಸಾವಿರದ ಐದನೇ ಇಸ್ವಿಯಿಂದನೂ ಕೂಡ ನಾನು ಸ್ಟೂಡೆಂಟ್ ಜೊತೆಲೇ ಇದ್ದೀನಿ. ಆ ವರ್ಷದಿಂದ ಈ ವರ್ಷ ತನಕನೂ ಅಷ್ಟೇ ಒಳ್ಳೆಯ ರೀತಿಯ ವಿದ್ಯಾರ್ಥಿಗಳ ಜೊತೆಗೆ ಬಾಂಧವ್ಯ ಇದೆ. ಟೆಂತ್ ಆಗಿ ಮಕ್ಕಳು ಬಿಟ್ಟೋದ್ರೂ ಕೂಡ ನನ್ನ ಜೀವನದಲ್ಲಿ ಹೊಸದಾಗಿ ಜೊತೆಲೇ ಇರ್ತಾರೆ. ಸೊ ಆ ರೀತಿಯ ವಿದ್ಯಾರ್ಥಿಗಳ ಜೊತೆಗೆ ಒಡನಾಟ ನಂಗೆ ತುಂಬ ಚೆನ್ನಾಗಿದೆ. ಶಿಕ್ಷಕರು ಅಷ್ಟೇ ತುಂಬ ಆತ್ಮೀಯರಾಗಿ ಒಂದೇ ರೀತಿಯ ಫ್ಯಾಮಿಲಿ ರೀತಿಯಲ್ಲಿ ಇರ್ತಾರೆ. ಸೊ ಇದೇ ಹಾ ಇದೇ ಒಂದು ಉತ್ಸಾಹದಲ್ಲಿ ನಾವು ಎರಡು ಸಾವಿರದ ಹದಿನಾರನೇ ಇಸ್ವಿಯಲ್ಲಿ ಒಂದು ಚಿಕ್ಕನಕಳ್ಳಿಲಿ ನಾನು ವರ್ಕ್ ಮಾಡ್ಬೇಕಾದ್ರೆ ಒಬ್ಬ ಸ್ವಯಂ ಪ್ರೇರಿತ ಮುಖ್ಯೋಪಾಧ್ಯಾಯರು ಮತ್ತು ಶಿಕ್ಷಕರ ಒಂದು ಸ್ವಪ್ರಯತ್ನದಿಂದಾಗಿ, ಅಂದರೆ ಅವರೇ ಸ್ವಂತ ಖರ್ಚಿನಿಂದ ಹಿಡಿದಾಗಿ ಒಂದು ಚೈತನ್ಯ ಭಾರತ ಸಮಿತಿ ಅಂತ ಕಟ್ಟೋದು. ಈ ಚೈತನ್ಯ ಭಾರತ ಸಮಿತಿಯನ್ನು ಎರಡು ಸಾವಿರದ ಹದಿನಾರನೇ ಇಸ್ವಿಯಲ್ಲಿ ಚಿಕ್ಕನಹಳ್ಳಿಯಲ್ಲಿ ಲಾಂಚ್ ಮಾಡಿದ್ಮೇಲೆ ಅಲ್ಲಿಂದ ಇಲ್ಲಿವರೆಗೂ ಪ್ರೆಸೆಂಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ತನಕ ಸುಮಾರು ತುಮಕೂರು, ಹಾಸನ, ಬೆಂಗಳೂರು, ಈ ಕಡೆ ಇನ್ನು ಮುಂದೆ ಅದ ಬೇರೆ ಬೇರೆ ಡಿಸ್ಟಿಕ್ಗಳಲ್ಲಿ ಸುಮಾರು ಒಂದು ಸಾವಿರದಿಂದ ಒಂದೂವರೆ ಸಾವಿರ ಕಾರ್ಯಕ್ರಮಗಳನ್ನು ಮಾಡಿದ್ವಿ. ಏನಪ್ಪ ಕಾರ್ಯಕ್ರಮ ನಮ್ಮದು ಅಂತಂದರೆ, ನಾವೇ ಸ್ವಯಂ ಪ್ರೇರಿತರಾಗಿ ಶಾಲಾ ಕಾಲೇಜುಗಳಿಗೆ ಭೇಟಿ ಕೊಡೋದು. ಅಲ್ಲಿ ಒಂದು ಎರಡರಿಂದ ಮೂರು ಅವರು ಭಾರತದ ಬಗ್ಗೆ, ನಮ್ಮ ಭಾರತೀಯತೆ, ಭಾರತೀಯ ಸಂಸ್ಕೃತಿ, ನಮ್ಮ ಸಂಸ್ಕೃತಿ ಬಗ್ಗೆ ವಿಶೇಷವಾಗಿ ಯುವಕರಿಗೆ ಎಚ್ಚರಿಸೋದು. ಯಾಕೆಂದರೆ ಇತ್ತೀಚಿನ ದಿನಮಾನಗಳಲ್ಲಿ ಏನಾಗಿದೆಯಪ್ಪ ಅಂತಂದರೆ, ವ್ಯಾಟ್ಸಾಪು, ಟ್ವಿಟರು, ಫೇಸ್ಬುಕ್ಕು, ಇನ್ಸ್ಟಾದಲ್ಲಿ ಮಕ್ಕಳು ಮುಳುಗೋಗಿ ರೀಲ್ಸಲ್ಲೇ ಸಮಯ ಸಮಯವನ್ನು ಕಳೀತಾ ಇದ್ದಾರೆ. ಸೊ ಅದರಿಂದ ಅವ್ರಿಗೊಂಚೂರು ಭಾರತೀಯತೆ, ವ್ಯಕ್ತಿತ್ವ ನಿರ್ಮಾಣ, ವ್ಯಕ್ತಿತ್ವ ಪರಿಚಯ ಮತ್ತು ಮಹಾನ್ ವ್ಯಕ್ತಿಗಳ ಒಂದು ಸಂಸ್ಕೃತಿಯ ವಿಚಾರಗಳನ್ನು ಅವ್ರಿಗೆ ತಿಳಿಸ್ಬೇಕು ಅನ್ನೋ ದೃಷ್ಟಿಯಿಂದ ನಾವು ಸ್ವಯಂ ಪ್ರೇರಿತರಾಗಿ ನಮ್ಮ ಜೊತೆಯಲ್ಲಿ ತುಂಬ ಜನ ಎಚ್ ಎಮ್ಸ್ ಇದ್ದಾರೆ, ಸಹ ಶಿಕ್ಷಕರಿದ್ದಾರೆ, ವಿಶೇಷವಾಗಿ ನನ್ನ ಸ್ಟೂಡೆಂಟ್ಸ್ ಇದ್ದಾರೆ. ನನ್ನ ಸ್ಟೂಡೆಂಟ್ಸ್ ಹೆಚ್ಚಿನ ಪ್ರಮಾಣದಲ್ಲಿದ್ದಾರೆ. ಸೊ ಇವರೆಲ್ಲರೂ ಕೂಡ ವಾಲಂಟಿಯರ್ಸ್ ಆಗಿ ಬರ್ತಾರೆ. ಬೇರೆ ಬೇರೆ ಕಾಲೇಜುಗಳಿಗೆ ಹೋಗ್ತೀವಿ, ಬೇರೆ ಬೇರೆ ಶಾಲೆಗಳಿಗೆ ಹೋಗ್ತೀವಿ, ಬೇರೆ ಬೇರೆ ಹಾಸ್ಟೆಲ್ಗಳಿಗೆ ಹೋಗ್ತೀವಿ. ಹಾಸ್ಟೆಲ್ಗಳಲ್ಲೂ ಮಕ್ಕಳು ಇರ್ತಾರಲ್ಲ, ಸೊ ಅಲ್ಲೂ ಹೋಗ್ತೀವಿ. ಅಲ್ಲಿ ಮಕ್ಕಳಿಗೆ ವಿಶೇಷವಾಗಿ ಇನ್ಸ್ಪೈರ್ ಮಾಡ್ತೀವಿ, ಅವ್ರಿಗೆ ಖುಷಿ ಖುಷಿ ಆಗುವ ರೀತಿಯಲ್ಲಿ ಮಾತಾಡಿ ಎಲ್ಲೋ ಒಂದು ಕಡೆ ಮೌಲ್ಯಗಳನ್ನು ತುಂಬ್ತಿರ್ತೀವಿ. ಸದ್ಯಕ್ಕೆ ಎಷ್ಟು ಅವ್ರಿಗೆ ರಿಸೀವ್ ಮಾಡ್ತಾರೆ ಅನ್ನೋ ಗೊತ್ತಿಲ್ಲ, ಬಟ್ ವ್ಯಕ್ತಿತ್ವ ಎಲ್ಲೋ ಒಂದು ಕಡೆ ಒಂದು ಸರಿದಾರಿಯಲ್ಲಿ ನಿರ್ಮಾಣ ಆಗುತ್ತೆ ಅನ್ನೋ ದೃಷ್ಟಿಯಿಂದ ನಾವು ಈ ಕಾರ್ಯಕ್ರಮಗಳನ್ನು ಮಾಡ್ತಾ ಇರ್ತೀವಿ.
ಏನು ಅನುಕೂಲ ಸರ್ ಈ ಥರ ಮಾಡೋದ್ರಿಂದ?
ಈಗ ಉದಾಹರಣೆಗೆ ನಮ್ಮಲ್ಲಿ ಇತ್ತೀಚಿನ ದಿನಮಾನಗಳಲ್ಲಿ ಅಥವಾ ಇತ್ತೀಚಿನ ದಿನಗಳಲ್ಲಿ ಏನಾಗಿದೆಯಪ್ಪ ಅಂದರೆ, ಒಂದು ಫ್ಯಾಮಿಲಿ ಅಂತಿದ್ದಂಗೆ ಗಂಡ ಹೆಂಡತಿ ಇಬ್ಬರೇ ಬಂದ್ಬಿಡ್ತಾರೆ. ಸೊ ಗಂಡ ಹೆಂಡತಿ ಜೊತೆಗೆ ಒಬ್ಬ ಒಂದು ಮಗು ಇದ್ದರೆ ಅದೇ ಫ್ಯಾಮಿಲಿ ಆಗ್ಬಿಡುತ್ತೆ.
ತುಂಬ ಕುಟುಂಬ
ತುಂಬ ಅಲ್ಲ, ಅದೇ ತುಂಬ ಕುಟುಂಬ. ನಮಗೆ ಅವಿಭಕ್ತ ಕುಟುಂಬನ ಕಲ್ಪನೆ ನಮ್ಮ ವಿದ್ಯಾರ್ಥಿಗಳಿಗೆ ಅಥವಾ ಈಗಿನ ಯುವಕರಿಗೆ ಇಲ್ಲವೇ ಅಲ್ಲ. ಸೊ ಇಂಥವ್ರಿಗೆ ನಮಗೆ ಅವಿಭಕ್ತ ಕುಟುಂಬ ಅಂದ್ರೆ ಹೇಗಿತ್ತು, ಅದರ ರುಚಿ ಹೇಗೆ, ಅದರಲ್ಲೂ ವಿಶೇಷವಾಗಿ ಭಾರತದ ಸಂಸ್ಕೃತಿಯಲ್ಲಿ ಅವಿಭಕ್ತ ಕುಟುಂಬದ ಪಾತ್ರ ಏನು, ಆ ಅವಿಭಕ್ತ ಕುಟುಂಬದ ಜೊತೆಯಲ್ಲಿ ಎಷ್ಟು ಖುಷಿಯಾಗಿ ಬೆರಿಬೋದು ಅನ್ನೋದು. ಇನ್ನು ವಿಶೇಷವಾಗಿ ಅದಕ್ಕಿಂತ ವಿಶೇಷವಾಗಿ ಹೇಳ್ಬೇಕಾದ್ರೆ ನಮ್ಮ ಕನ್ನಡ ನಾಡು. ಕನ್ನಡ ನಾಡಲ್ಲಂತೂ ಕೇಳಂಗಿಲ್ಲ ಬಿಡಿ. ಕನ್ನಡ ನಾಡು ನಮಗೆ ಎಷ್ಟೊಂದು ಸಾಲುಗಳಲ್ಲೇ ಕೇಳಿದ್ರು, ನೀರು ಕೇಳಿದರೆ ಪಾನಕ ನೀಡುತ್ತಾರೆ ಇಲ್ಲಿ ಅಂತ ಹೇಳ್ತಾರೆ.
ನೀರು ಕೇಳಿದರೆ ಪಾನಕ ನೀಡುತ್ತಾರೆ ಇಲ್ಲಿ.
ಸೊ ಆ ರೀತಿ ಇದ್ದಂಥ ಸಂಸ್ಕೃತಿಯನ್ನು ಒಂದು ರೀತಿ ಏನೋ ಯುವಕರಿಗೆ ಒಂಚೂರು ಪರಿಚಯ ಮಾಡಿ, ನಮ್ಮಲ್ಲೂ ಕೂಡ ಒಳ್ಳೆಯ ಅದ್ಭುತ ತತ್ವಗಳಿದೆ, ನಮ್ಮ ಫ್ಯಾಮಿಲಿಗಳು ಚೆನ್ನಾಗಿದೆ, ನಾವ್ಯಾಕೆ ಹಳ್ಳಿ ಜೀವನವನ್ನು ಬಿಟ್ಟು ಕೇವಲ ನಾವು ಈಗ ಅಂದ್ಕೊಂಡಿರುವಂಥ ವಿಭಕ್ತ ಕುಟುಂಬಕ್ಕೆ ಅವಿಭಕ್ತ ಕುಟುಂಬ ಅಂದ್ಕೊಂಡು ಸುಮ್ಮನೆ ಗಂಡ ಹೆಂಡತಿ ಬರೇ ವಿಚ್ಛೇದನ, ಬರೇ ಜೊತೆಗೆ ಇರೋದು, ಈ ಶೇರಿಂಗು, ಈ ಥರದ್ದೇ ಚಿಂತೆ ಮಾಡ್ಕೊಂಡು ಯಾಕೆ ನಾವು ಜೀವನವನ್ನು ಹಾಳು ಮಾಡ್ಕೋಬೇಕು ಅನ್ನೋ ದೃಷ್ಟಿಯಲ್ಲಿ ಒಂದು ಯುವಕರಿಗೆ ಎಚ್ಚರಿಸ್ಬೇಕು. ವಿಶೇಷವಾಗಿ ಹದಿನಾರನೇ ವಯಸ್ಸಿದೆಯಲ್ಲ, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಆ ವಯಸ್ಸಿನ ಹುಡುಗರಿಗೆ ಚೂರು ಎಚ್ಚರಿಸಿದ್ರೆ ಲೈಫ್ ಲಾಂಗ್ ಅವರು ಅದೇ ರೀತಿಯಲ್ಲಿ ಇರ್ತಾರೆ ಅನ್ನೋದು ಒಂದು ಭಾವನೆ. ಈಗ ಉದಾಹರಣೆಗೆ ನವಂಬರಲ್ಲಿ ಬ ನವಂಬರಲ್ಲಿ ಇದೀವಿ ನಾವು ಆಲ್ರೆಡಿ. ಸೊ ನಮಗೆ ನವಂಬರ್ ಒಂದನೇ ತಾರೀಕು ಬರ್ತಿದ್ದಂಗೆ ಕನ್ನಡ ಜ್ಞಾಪಕ ಬರುತ್ತೆ. ಯಾಕೆಂದರೆ ಕನ್ನಡ ರಾಜ್ಯೋತ್ಸವ, ಕನ್ನಡ ರಾಜ್ಯೋತ್ಸವ ಬರೋ ತನಕ ಕನ್ನಡದ ಬಗ್ಗೆ ನಮಗೆ ನೆನಪೇ ಇರೋದಿಲ್ಲ. ಕೆಲವ್ರಿಗೆ ಕೆಲವ್ರಿಗೆ ಜ್ಞಾಪಕ ಬರುತ್ತೆ. ಸೊ ನಮ್ಮ ನಾವು ಹೈಸ್ಕೂಲಲ್ಲಿ ಓದಿದಂಥ ಕೆಲವೊಂದು ಘಟನೆಗಳು ಜ್ಞಾಪಕ ಬರ್ತವೆ. ಏನಪ್ಪ ಅಂತಂದರೆ, ಅಲ್ಲಿ ಒಂದು ಯಾವುದೋ ಒಂದು ಆರ್ಟಿಕಲ್ ಓದಿದ್ದೆ, ಕನ್ನಡ ರಾಜ್ಯೋತ್ಸವ ಎಂಬ ಶ್ರಾದ್ದ ಅಂತ ಹೇಳ್ಬಿಟ್ಟು ಒಂದು ಆರ್ಟಿಕಲ್ ಇತ್ತು. ಅಂದರೆ ಅರ್ಥ ಏನಪ್ಪ ಅಂತಂದರೆ, ನಾವು ವರ್ಷ ಮುನ್ನೂರ ಅರವತ್ತೈದು ದಿನಗಳಲ್ಲಿ ಎಲ್ಲೋ ಒಂದು ದಿನ ಮಾತ್ರ ಕನ್ನಡಕ್ಕೋಸ್ಕರ ಮೀಸಲಾಗಿರ್ತೀವಿ. ಅದು ಎಲ್ಲೋ ಒಂದು ಕಡೆ ಕೇವಲ ಹಬ್ಬದ ರೀತಿಯಲ್ಲಿ ನೀ ಮುಂದೆ ನಿಂತೋಗ್ಬಿಡುತ್ತೆ ಅಂತ. ಅದರ ಬದಲಿಗೆ ಏನು ಮಾಡಬೇಕು ಅಂತಂದರೆ, ಮುನ್ನೂರ ಅರವತ್ತೈದರಲ್ಲಿ ಮುನ್ನೂರ ಅರವತ್ತೈದು ದಿನ ಕೂಡ ಕನ್ನಡವನ್ನು ಉದ್ಧಾರ ಮಾಡುವಂತಹ, ಕನ್ನಡತನವನ್ನು ಬೆಳೆಸುವಂತಹ, ಕನ್ನಡ ಸಾಹಿತ್ಯವನ್ನು ಹಿಗ್ಗಿಸುವಂಥ ಕೆಲಸ ಮಾಡಬೇಕು. ಆ ಕನ್ನಡತನವನ್ನು ಮೈಗೂಡಿಸ್ಕೊಳ್ಬೇಕು. ಆ ಉದ್ದೇಶಕ್ಕೋಸ್ಕರ ಕನ್ನಡ ಸಂಸ್ಕೃತಿ ಬಗ್ಗೆ ಹೇಳಲಿಕ್ಕೆ ಇಷ್ಟಪಡ್ತಾ ಇರೋದು ನಾನು.
ಉದಾಹರಣೆ ಯಾವ ಥರ ಅದು?
ಉದಾಹರಣೆಗೆ ಯಾವ ಥರ ಅಂತಂದರೆ, ಉದಾಹರಣೆಗೆ ಈಗ ನಾನು ಕೂಡ ಹೈಸ್ಕೂಲ್ ಉಪಪ್ರಾಂಶುಪಾಲರಾಗಿದ್ದೀನಿ, ಆಡಳಿತವನ್ನು ಮಾಡ್ತಾ ಇರ್ತೀನಿ. ಇಲ್ಲಿ ಇಂಗ್ಲೀಷ್ ಆಂಗ್ಲ ಮಾಧ್ಯಮ, ಇಂಗ್ಲೀಷ್ ಮಾಧ್ಯಮ ಇಲ್ಲೂ ಇರುತ್ತೆ. ಸೊ ಮಕ್ಕಳಿಗೆಲ್ಲ, ಈ ಪೇರೆಂಟ್ಸ್ಗಳಿಗೆಲ್ಲ ಇಂಗ್ಲೀಷ್ ಮೀಡಿಯಮ್ ಅಂತಿದ್ದಂಗೆ ಅಟ್ರಾಕ್ಟಿವ್ ಆಗಿ ಬಂದ್ಬಿಡ್ತಾರೆ. ಇಂಗ್ಲೀಷ್ ಮೀಡಿಯಮಿಗೆ ಜಾಸ್ತಿ ಜನ ಸೇರಿಸ್ತಾರೆ. ಕನ್ನಡ ಮೀಡಿಯಮ್ಗೆ ಅಳಿದು ಉಳಿದಂಥ ವಿದ್ಯಾರ್ಥಿಗಳನ್ನ ಕನ್ನಡ ಮೀಡಿಯಮ್ಗೆ ಸೇರಿಸ್ತಾರೆ. ಆದರೆ ಆ್ಯಕ್ಚುಲಿ ಕನ್ನಡ ಮೀಡಿಯಮ್ಮು ಇಂಗ್ಲೀಷ್ ಮೀಡಿಯಮ್ಗಿಂತ ಎಷ್ಟು ಕ್ವಾಲಿಟಿ ಅನ್ನೋದನ್ನು ತಿಳ್ಕೊಂಡಿದ್ದವ್ರಿಗೆ ಮಾತ್ರ ಕನ್ನಡ ಮೀಡಿಯಮಿಗೆ ಸೇರಿಸ್ತಾರೆ. ಸೊ ಅದನ್ನು ತಿಳಿಸ್ಬೇಕು ಅಂತ ಅಂದರೆ ನಾವು ಮುನ್ನೂರ ಅರವತ್ತೈದು ದಿನದಲ್ಲೂ ಮಕ್ಕಳಿಗೆ ಕನ್ನಡದಲ್ಲಿ ಒಡನಾಟ ಮಾಡಬೇಕು. ಸೊ ಆಗ ಮಾತ್ರ ಅದನ್ನು ಒಡನಾಟ ಮಾಡ್ಲಿಕ್ಕೆ ಸಾಧ್ಯ ಆಗೋದು. ಯಾಕೆ ಆವಾಗ ನಮಗೇನಾಗ್ತಪ್ಪ ಅಂದರೆ ಕನ್ನಡ ಸ್ಥಾ ಸಂಸ್ಕೃತಿ, ಕನ್ನಡ ಸಾಹಿತ್ಯದ ಬಗ್ಗೆ ಪರಿಚಯ ಮಾಡಿಕೊಡ್ಬೇಕು. ಪರಿಚಯ ಮಾಡ್ಕೊಡೋದು ಅದಾಗುತ್ತೆ. ಅದು ಗೊತ್ತಿಲ್ಲದಲ್ಲೇ ನಾವೇನು ಮಾಡ್ತೇವಪ್ಪ ಅಂದರೆ ಕೇವಲ ಇಂಗ್ಲೀಷ್ ಮಾಧ್ಯಮ, ಇಂಗ್ಲೀಷ್ ಮೀಡಿಯಮು, ಕಾನ್ವೆಂಟು, ಅಥವಾ ಯಾವುದೋ ಒಂದು ಬಸ್ಸಲ್ಲಿ ಓಡಾಡು, ಟೈ ಕಟ್ಕೋ, ಬೆಲ್ಟ್ ಹಾಕೋ, ಶೂ ಹಾಕೋ, ಪಟ ಪಟ ಅಂತ ಟಿಪ್ ಟಾಪಾಗಿ ಓಡಾಡು, ಜಸ್ಟು ನಾಲ್ಕು ಗೋಡೆ ಮಧ್ಯೆ ಆ ಪಠ್ಯಪುಸ್ತಕವನ್ನು ಹೊರತುಪಡಿಸಿ ಇನ್ಯಾವುದೇ ಸಂಸ್ಕೃತಿ ಗೊತ್ತಿಲ್ಲದಂತೆ ಓದುವುದಕ್ಕಿಂತ ಕನ್ನಡತನದಲ್ಲಿ ಕನ್ನಡ ಮಾಧ್ಯಮದಲ್ಲಿ ಓದಿದೆಯಲ್ಲ, ಅದು ಸಂಸ್ಕೃತಿಯ ಪ್ರತೀಕವಾಗಿ ಓದೋದು ಅತ್ಯುತ್ತಮ ಅಂತ ಅನ್ನೋ ದೃಷ್ಟಿಯಲ್ಲಿ ನಾನು ಕನ್ನಡ ಸಾಹಿತ್ಯದ ಬಗ್ಗೆ ಹೇಳಿದ್ದಷ್ಟು.
ಕ ಇಂಗ್ಲೀಷ್ ಮೀಡಿಯಮ್ ನಾನು ತಪ್ಪು ಅಂತ ಹೇಳ್ತಾ ಇಲ್ಲ. ಕನ್ನಡ ಮೀಡಿಯಮ್ಮು ಇಂಗ್ಲೀಷ್ ಮೀಡಿಯಮ್ ಹೋಲಿಸಿದಾಗ ಪೋಷಕರಲ್ಲಿ ಮತ್ತು ಸಮಾಜದಲ್ಲಿ ಏನಾಗಿದೆಯಪ್ಪ ಅಂದರೆ English medium standard, Kannada medium low qual ಅಂತ ಹೇಳುವ ರೀತಿಯಲ್ಲಿ ಚಿಂತನೆ ಮಾಡ್ತಾ ಇದ್ದಾರೆ. ಅದು ತಪ್ಪು ಅಂತ ಹೇಳ್ತಾ ಇದ್ದು. ಯಾಕೆ ಹೇಳ್ತೀನಪ್ಪ ಅಂದರೆ, ಈಗ ಉದಾಹರಣೆಗೆ ಈಗ ಒಂದು ನೂರು ವರ್ಷದ ಹಿಂದಕ್ಕೆ ಹೋಗೋಣ ನಾವು. ನೂರು ವರ್ಷದ ಹಿಂದಕ್ಕೆ ಹೋದರೆ ಎಂತೆಂಥ ಮಹಾನ್ ವ್ಯಕ್ತಿಗಳೆಲ್ಲ ಉದಯಿಸಿದ್ರು. ಈಗ ನಮ್ಮ ಕನ್ನಡ ನಾಡಿಗೆ ಬಂದರೆ ವಿಶ್ವೇಶ್ವರಯ್ಯನವರು. ವಿಶ್ವೇಶ್ವರಯ್ಯನವರು ಓದಿದ್ದು ಮುದ್ದೇನಹಳ್ಳಿಯಲ್ಲಿ, ಅಲ್ಲ ಹುಟ್ಟಿದ್ದು ಮುದ್ದೇನಹಳ್ಳಿಯಲ್ಲಿ, ಚಿಕ್ಕಬಳ್ಳಾಪುರದಲ್ಲಿ ಹೈಸ್ಕೂಲೆಲ್ಲ ಮುಗಿಸ್ಕೊಂಡು ಅವ್ರದ್ದೇ ಆದ ಕನ್ನಡ ಮಾಧ್ಯಮದಲ್ಲಿ ಓದಿ ನಂತರ ಕಾಲೇಜಿಗೆ ಹೋದಾಗ ಇಂಗ್ಲೀಷ್ ಮಾಧ್ಯಮಕ್ಕೆ ಹೋದರು. ಅಲ್ಲಿ ಓದಿದ್ಮೇಲೆ ಒಳ್ಳೆ ಇಂಜಿನಿಯರ್ ಆಗಿ ಬೆಳೆದ್ರು. ಆದರೆ ಇವತ್ತು L K G U K G ಅಥವಾ ಮಾಂಟೆಸರಿ ಅಂತೀವಲ್ಲ, ಅಲ್ಲಿಂದನೂ ಮಕ್ಕಳು ಇಂಗ್ಲೀಷ್ ಮೀಡಿಯಮ್ ಓದ್ತಾರೆ. ಆದರೆ ಅವ್ರ ರೀತಿಯ ರೀಪ್ಲೇಸ್ಮೆಂಟ್ ಮಾಡಬಲ್ಲ ಒಬ್ಬ ಇಂಜಿನಿಯರ್ ಸೃಷ್ಟಿಯಾಗ್ಲಿಕ್ಕೆ ಸಾಧ್ಯ ಆಗಿಲ್ಲ. ಕಾರಣ ಏನಪ್ಪ ಅಂದರೆ ಮಾತೃಭಾಷೆಯ ಕಲಿಕೆ ಪ್ರಭಾವ ಅಲ್ಲಿ ಕಾರಣ ಆಗುತ್ತೆ. ಸೊ ಮಹಾತ್ಮ ಗಾಂಧೀಜಿ ಸ್ವತಃ ಹೇಳ್ತಾರೆ, ಏನಂತ ಹೇಳ್ತಾರಪ್ಪ ಅಂದರೆ ಗುಜರಾತಲ್ಲಿ ಹೇಳ್ತಾರೆ ಒಂದು ಕಡೆ, ಎಲ್ಲೋ ಒಂದು ಕಡೆ, ಅವ್ರನ್ನೂ ಕೂಡ ಅವ್ರ ಪೇರೆಂಟ್ಸ್ ಇಂಗ್ಲೀಷ್ ಮೀಡಿಯಮಲ್ಲಿ ಓದಿಸೋರು ಜಾಸ್ತಿ. ಸೊ ಅವ್ರೊಂದು ಕಡೆ ಹೇಳ್ತಾರೆ, ನಾನು ಇಪ್ಪತ್ತು ವರ್ಷಗಳಲ್ಲಿ ಇಂಗ್ಲೀಷ್ನಲ್ಲಿ ಕಲಿತಂತಹ ಕಲಿಕೆ ನಾನು ನನ್ನದೇ ಭಾಷೆಯಲ್ಲಿ ಕಲ್ತಿದ್ದೆ, ಮೀನ್ಸ್ ಅವ್ರ ಭಾಷೆ ಗುಜರಾತಿ ಭಾಷೆಯಲ್ಲಿ ಕಲ್ತಿದ್ದಿದ್ರೆ ಎರಡು ವರ್ಷಕ್ಕೆ ಕಂಪ್ಲೀಟ್ ಮಾಡ್ತಿದ್ದೆ ಅಂತ ಹೇಳ್ತಾರೆ. ಇದು ಒಂದು ಮಾತೃಭಾಷೆಯ ಮಾಧ್ಯಮದ ಒಂದು ಕ್ವಾಲಿಟಿ. ನಮ್ಮ ಭಾಷೆಯಲ್ಲಿ ನಾವು ಕಲಿತಾಗ ನಾವು ಹತ್ತು ವರ್ಷ ಕಲಿಯೋದಿಲ್ಲಿ ಎರಡು ವರ್ಷಕ್ಕೆ ಕಂಪ್ಲೀಟ್ ಮಾಡ್ಬಿಡ್ತೀವಿ. ಆಗ ನಮ್ಮ ಕಲಿಕೆ ಗುಣಮಟ್ಟಕ್ಕೆ ಬರುತ್ತೆ. ಸೊ ಆ ಉದ್ದೇಶಕ್ಕೋಸ್ಕರ ನಾನು ಕನ್ನಡ ಮಾಧ್ಯಮಕ್ಕೆ ಎಷ್ಟು ಪ್ರಿಫರೆನ್ಸ್ ಅಂತ ಹೇಳಿದಷ್ಟೇ. ಇಂಗ್ಲೀಷ್ ಮಾಧ್ಯಮ ಬೇಡ ಅಂತಲ್ಲ, ಕನ್ನಡ ಮಾಧ್ಯಮದಲ್ಲಿ ಕನ್ನಡ ಕಲಿತು ಕ್ವಾಲಿಟಿಯಾಗಿ ಕಲಿಕೆ ಆದಮೇಲೆ ಇಂಗ್ಲೀಷನ್ನು ಜಾಯಿಂಟ್ ಮಾಡ್ಕೊಳ್ಳಿ. ಈಗ ಉದಾಹರಣೆ ಕಾಲೇಜ್ಗೆ ಹೋಗ್ತಿದ್ದಂಗೆ ಸೈನ್ಸ್ ತೊಗೊಳ್ಳಿ, ಅಲ್ಲಿ ಚೆನ್ನಾಗಿ ಓದಲಿ, ಆಮೇಲೆ ಇಂಜಿನಿಯರಿಂಗ್ ಹೋಗಲಿ, ಎಮ್ ಬಿ ಬಿ ಎಸ್ ಹೋಗಲಿ, ಅಲ್ಲಿ ಕ್ವಾಲಿಟಿ ಬರ್ತದೆ. ಸ್ಟಾರ್ಟಿಂಗಿಂದಲೇ ಮಕ್ಕಳು ಕಲಿಕೆ ಬೇಸಿಕ್ಕಲ್ಲೇ ಇಂಗ್ಲೀಷು ಲ್ಯಾಂಗ್ವೇಜ್ ಅಂತಿದ್ದಂಗೆ ಏನಾಗುತ್ತಪ್ಪ ಅಂದರೆ ಮನೇಲಿ ಕನ್ನಡ ಮಾತಾಡ್ತಿರ್ತಾರೆ, ಸಂಭಾಷಣೆ ಕನ್ನಡದಲ್ಲಿ ನಡೀತಿರುತ್ತೆ. ಈಗ ಅಡುಗೆ ಮನೆಗೆ ಹೋದ್ರೆ ಕನ್ನಡದಲ್ಲೇ ಮಾತಾಡಬೇಕು, ಇಂಗ್ಲೀಷಲ್ಲಿ ಮಾತಾಡಲ್ಲ. ಅಡುಗೆ ಮನೆ ಫಿಸಿಕ್ಸು ಮತ್ತು ಕೆಮಿಸ್ಟ್ರಿ ಅಲ್ಲಿರುತ್ತೆ. ಆ ಕೆಮಿಸ್ಟ್ರಿ ಫಿಸಿಕ್ಸನ್ನು ಶಾಲೆಗೆ ತರಬೇಕು ಅಂದರೆ ಇಲ್ಲಿ ಇಂಗ್ಲೀಷ್ ಮಾಧ್ಯಮ, ಕನ್ನಡ ಮಾಧ್ಯಮ ಎರಡನ್ನೂ ಮಿಕ್ಸ್ ಮಾಡೋದ್ರಲ್ಲಿ ಎಡಬಿಡ್ತಾರೆ, ಆ ಕಲಿಕೆ ಕಡಿಮೆ ಆಗುತ್ತೆ. ಆ ಉದ್ದೇಶಕ್ಕೋಸ್ಕರ ಕನ್ನಡ ಮಾಧ್ಯಮ ತುಂಬ ಹೆಚ್ಚು ಸೂಕ್ತ. ಇಂಗ್ಲೀಷ್ ಮಾಧ್ಯಮಕ್ಕೆ ಹೋಲಿಸಿದ್ರೆ ಇಲ್ಲಿ ಚೆನ್ನಾಗಿ ಕಲಿಬೋದು ಮಕ್ಕಳು ಅನ್ನೋ ದೃಷ್ಟಿಯಲ್ಲಿ ಹೇಳಿದೆ ಅಷ್ಟೆ.
ನಮ್ಮ ಚಾನೆಲ್ ಹೆಸರು ಕನ್ನಡ ಮಾಧ್ಯಮನೇ.
ಅದೇ ಅದೇ ನಿಜ ಅಲ್ಲ, ಖುಷಿ ಅನಿಸುತ್ತೆ ಕನ್ನಡ ಮಾಧ್ಯಮ ಅಂತ ಚಾನಲ್ ಇಟ್ಕೊಂಡಿರೋದು ಒಂದು ನಿಜವಾಗ್ಲೂ ಎಲ್ಲೋ ಒಂದು ಕಡೆ ಅನಿಸುತ್ತೆ. ಈಗ ನಾನು ನೀವು ಕನ್ನಡ ಮಾಧ್ಯಮ ಅಂತ ಹೇಳಿದ್ರೆ ಒಂದು ನಾ ಒಂದು ಘಟನೆ ಜ್ಞಾಪಕ ಬರುತ್ತೆ. ಸೊ ಇತ್ತೀಚೆಗೆ ಒಂದು ಯಾವುದೋ ಒಂದು ಆರ್ಟಿಕಲ್ ಓದಿದೆ, ಈ ಪೀಟರ್ ಇಂಗ್ಲೆಂಡ್ ಅಂತ ಕಂಪ್ನಿ ಕೇಳಿದ್ರೆ ಅಂದ್ಕೊಳ್ತೀನಿ. ಆ ಪೀಟರ್ ಇಂಗ್ಲೆಂಡ್ ಇತ್ತೀಚೆಗೆ ಫೇಮಸ್ ಆಗಿಬಿಟ್ಟಿದೆ. ಒಂದು shirt pant branded branded company ಅದು. ಸೊ ಅವರು ಆ್ಯಕ್ಚುಲಿ ಫಸ್ಟು ನಮ್ಮ ದೇಶದ ಒಂದು ಹೆಸರನ್ನು ಇಟ್ಕೊಂಡು ಪ್ಯಾಂಟು ಶರ್ಟನ್ನು ಉತ್ಪಾದನೆ ಮಾಡ್ತಿದ್ರು. ಎಲ್ಲ ಕಡೆ ಸರ್ಕ್ಯುಲೇಟ್ ಆಗ್ತಿತ್ತು ಮಾಧ್ಯಮದಲ್ಲಿ, ಎಲ್ಲ ಕಡೆ ಮಾರ್ತಾಯಿದ್ರು. ಆಗ ಅಷ್ಟು ಫೇಮಸ್ ಆಗಿರಲಿಲ್ಲ ಅದು. ತುಂಬ ಕ್ವಾಲಿಟಿಯಾಗಿ ಕೊಡ್ತಿದ್ರು ಅವಾಗ ಶರ್ಟನ್ನು ಪ್ಯಾಂಟನ್ನು, ಫೇಮಸ್ ಆಗಲಿಲ್ಲ. ಅದ್ರ ಹೆಸರು ನನಗೆ ಐಡಿಯಾ ಇಲ್ಲ, ಮರ್ತೋಗ್ಬಿಟ್ಟಿದೆ. ಆದ್ರೆ ಅದನ್ನು ಯಾಕೋ ಒಂದು ರಿವೈವ್ ಮಾಡ್ಕೊಂಡ, ಯಾಕೆ ನಾನು ಇಷ್ಟೊಂದು ಚೆನ್ನಾಗಿ ಕ್ವಾಲಿಟಿಯಾಗಿ ಕೊಡ್ತೀನಿ ಬಟ್ಟೆನ, ಪ್ಯಾಂಟ್ ಕೊಡ್ತಾ ಇದ್ದೀನಿ, ಆದರೂ ಕೂಡ ಯಾಕೆ ಜನ ತಗೊತಾ ಇಲ್ಲ ಅಂತ ಹೇಳಿದಾಗ ಯಾರೋ ಒಬ್ರು ಹೇಳಿರಂತೆ, ನೋಡ್ರಪ್ಪ ನಮ್ಮ ದೇಶದವ್ರಿಗೆ ಅಥವಾ ನಮ್ಮ ಭಾಷೆಯವ್ರಿಗೆ ನಮ್ಮದು ಕೊಟ್ಟರೆ ಸ್ವೀಕರಿಸಲ್ಲ, ಬೇರೆ ಕಡೆಯಿಂದ ಬಂದಿದೆ ಅಂತ ಕೊಟ್ಟರೆ ಮಾತ್ರ ಸ್ವೀಕರಿಸೋದು ಜಾಸ್ತಿ ಅಂತ ಹೇಳಿದಾಗ ಅವ್ನು ಚೇಂಜ್ ಮಾಡ್ದ ಪೀಟರ್ ಇಂಗ್ಲೆಂಡ್ ಅಂತ. ಯಾವಾಗ ಪೀಟರ್ ಇಂಗ್ಲೆಂಡ್ ಅಂತ ಚೇಂಜ್ ಮಾಡೋದು, ಮುಗಿ ಬಿದ್ದು ಜನ ಶರ್ಟು ಪ್ಯಾಂಟನ್ನು ಪರ್ಚೇಸ್ ಮಾಡ್ತಾ ಇದ್ದಾರೆ. ಸೊ ಇದ್ರಲ್ಲಿ ಗೊತ್ತಾಗುತ್ತೆ ನಮಗೆ ಅಟ್ರಾಕ್ಷನ್ ಜಾಸ್ತಿ ಮಾಡಿದಾಗ ಯಾವುದೇ ಒಂದು ಬೇಡಿಕೆ ಜಾಸ್ತಿ ಆಗುತ್ತೆ ಅಂತ. ಆದ್ರೆ ನಮ್ಮ ಕನ್ನಡ ಮಾಧ್ಯಮದವ್ರು ಏನು ಮಾಡೋರಪ್ಪ ಅಂದರೆ, ನನಗೆ ಅಟ್ರಾಕ್ಷನ್ ಇಂಪಾರ್ಟೆಂಟ್ ಅಲ್ಲ, ಕ್ವಾಲಿಟಿ ಇಂಪಾರ್ಟೆಂಟು. ನಮ್ಮ ಕನ್ನಡ ಮಾಧ್ಯಮದಲ್ಲೇ ಓದಿ, ಕನ್ನಡ ಮಾಧ್ಯಮದಲ್ಲೇ ಕಲಿತು, ಕನ್ನಡ ಮಾಧ್ಯಮನ ನೋಡಿ ಕ್ವಾಲಿಟಿ ಆಗ್ರಿ ಅನ್ನೋ ದೃಷ್ಟಿಯಿಂದ ಕನ್ನಡ ಮಾಧ್ಯಮ ಇಟ್ಕೊಂಡ್ರೆ ನಿಜವಾಗ್ಲೂ ಒಂದು ರೀತಿ ಹ್ಯಾಟ್ಸಪ್ ಅಂತ ಹೇಳ್ಬೋದು ನಿಮ್ಮ ಚಾನಲ್ಗೆ.
Thank you sir, thank you very much, ಧನ್ಯವಾದ.
ಹ್ಞೂ, Thank you. ನಿಜ ಕನ್ನಡ ಮಾಧ್ಯಮ ಬೇಕೇ ಬೇಕು ಸರ್.
ಎಲ್ಲೇ ಇರಲಿ ಹೇಗೆ ಇರಲಿ ಕನ್ನಡವೇ ನಮ್ಮ ಉಸಿರಲ್ಲಿ.
ಯಾಕೆ ಬೇಕು ಅಂತ ಹೇಳ್ತೀನಿ ಅಂತಂದರೆ, ನಮ್ಮ ಕನ್ನಡ ಸಾಹಿತ್ಯ ಹೇಗಿದೆ ಅನ್ನೋದಕ್ಕೆ ಸಿಂಪಲ್ಲಾಗಿ ಒಂದೆರಡು ಪದಗಳನ್ನು ಹೇಳಲಿಕ್ಕೆ ಹೆಂಗೆ ಹೇಳ್ತಾರಪ್ಪ. ಈಗ ಉದಾಹರಣೆಗೆ ನಮ್ಮ ಜನಪದ ಸಾಹಿತ್ಯಕ್ಕೆ ತಗೊಂಡ್ರೆ, ಬೆಳಗಾಗಿ ನಾನೆದ್ದು ಯಾರ್ಯಾರ ನೆನೆಯಲಿ ಎಳ್ಳು ಜೀರಿಗೆ ಬೆಳೆಯೋಳ ಭೂಮ್ತಾಯ ಎದ್ದೊಂದು ಗಳಿಗೆ ನೆನೆದೇನ ಅಂತ ನಮ್ಮ ರೈತರು ಹೇಳ್ತಾರೆ, ಜನಪದರು ಹೇಳ್ತಾರೆ.
ಬೆಳಗಾಗಿ ನಾನೆದ್ದು ಯಾರ್ಯಾರ ನೆನೆಯಲಿ, ಎಳ್ಳು ಜೀರಿಗೆ ಬೆಳೆಯೋಳ ಭೂಮ್ತಾಯಿ.
ಸೊ ಇಲ್ಲಿ ಸಿಂಪಲ್, ಬೆಳಗಾಗಿ ನಾನೆದ್ದು ಯಾರ್ಯಾರ ನೆನೆಯಲಿ, ಯಾರು ನೆನೆಸ್ಕೋಬೇಕು ನಾನು? ಎಳ್ಳು ಜೀರಿಗೆ ಬೆಳೆಯೋಳ ಭೂಮ್ತಾಯ. ನೋಡ್ರಿ, ಎಳ್ಳು ಮತ್ತು ಜೀರಿಗೆ ಇವೆರಡನ್ನೂ ಮಿಕ್ಸ್ ಮಾಡಿ ಬೆಳೆಯುವಂಥ ಭೂಮ್ತಾಯ ನೀನು ಯಾಕೆ ನೆನೆಸ್ಕೋಬೇಕು? ನಾವು ಯಾಕಲ್ಲಿ ಭತ್ತ ಎಳ್ಳಿಲ್ಲ, ರಾಗಿ ಎಳ್ಳಿಲ್ಲ, ಈ ರೀತಿ ಚಿಂತನೆಗಳು ಬರ್ತದೆ. ಸೊ ಎಳ್ಳು ಜೀರಿಗೆ ಶುಭದ ಸಂಕೇತ. ಇಂಥ ಶುಭವನ್ನು ಬೆಳೆಯುವಂಥ ಭೂಮಿತಾಯಿಯನ್ನು ಒಂದ್ಸಲಿ ನೆನೆಸ್ಕೊ ಅಂತ ನಮ್ಮ ಕನ್ನಡ ಸಾಹಿತ್ಯ ಹೇಳುತ್ತೆ ಅಂದರೆ ನಮ್ಮ ಕನ್ನಡ ಸಾಹಿತ್ಯದ ಕ್ವಾಲಿಟಿ ಎಷ್ಟಿದೆ ಅಂತ ಗೊತ್ತಾಗುತ್ತೆ. ಸೊ ಇದು ಜನಪದ ಸಾಹಿತ್ಯದ ಒಂದು ಸೊಬಗು. ಇನ್ನು ನಮ್ಮ ಕನ್ನಡದ ಪ್ರಪ್ರಥಮ ಕವಿ ಅಂತ ಹೋಗ್ಬೋದು ಅಥವಾ ರಾಜ ಅಂತ ನಾನು ಅನ್ಕೊಳ್ಳೋಣ, ನೃಪತುಂಗ, ಅಮೋಘವರ್ಷ ನೃಪತುಂಗ, ಶ್ರೀ ವಿಜಯ ಅಂತಲೂ ಕರಿಬೋದು, ಅವನ ಆಸ್ಥಾನದ ಕವಿ ಅಂತಲೂ ಹೇಳ್ತಾರೆ, ಅಮೋಘವರ್ಷ ನೃಪತುಂಗ ಅಂತಲೂ ಕರೀತಾರೆ. ಅಲ್ಲಿ ಅವನು ಬರೆದಂತಹ ಕವಿರಾಜ ಮಾರ್ಗ ಕೃತಿ, ಕಂದಪದಲ್ಲಿರುವಂಥ ಕೃತಿ. ಸೊ ಆ ಕೃತಿಯಲ್ಲಿ ಹೇಳ್ತಾರೆ, ಏನಂತ ಹೇಳ್ತಾರಪ್ಪ ಅಂದರೆ, ಕಾವೇರಿಯಿಂದ ಗೋದಾವರಿ ಹೊರಮಿದ್ದ ನಾಡಾದ ಕನ್ನಡದೊಳ್ ಭಾವಿಸಿದ ಜನಪದ ವಸುಧಾವಳ ವಿಲೀನ ವಿಷಯ ವಿಶೇಷಂ ಅಂತ. ಅಂದರೆ ಕಾವೇರಿಯಿಂದ ಗೋದಾವರಿವರೆಗೂ ಇದ್ದಂತಹ ನಾಡು ಈ ನಾಡಲ್ಲಿ ಎಷ್ಟು ವಿಷದವಾಗಿತ್ತಪ್ಪ ಅಂತಂದರೆ, ಈಗಿನ ನಾವು ಯೋಚನೆ ಮಾಡಿದ್ರೆ ಈಗಿನ ಆಂಧ್ರ ಪ್ರದೇಶ, ಈಗಿನ ತೆಲಂಗಾಣ, ಸ್ವಲ್ಪ ಮಹಾರಾಷ್ಟ್ರ, ಈ ಕಡೆ ಕೆಳಗೆ ಬಂದರೆ ತಮಿಳುನಾಡು, ಕೇರಳ, ಇವೆಲ್ಲವನ್ನು ಒಳಗೊಂಡಿದ್ದು ಕನ್ನಡ ನಾಡು. ಈ ಕನ್ನಡ ನಾಡಿನ ಜನ ಹೇಗಿದ್ರು ಅಂತ ಮುಂದಿನ ಪದ್ಯದಲ್ಲಿ ಹೇಳ್ತಾರೆ. ಪದನರಿದು ನುಡಿಯಲಂ ನುಡಿದು ಅರಿದಾರೆಯಲು ಮಾರ್ಪರ ನಾಡವರ್ಗಳ್ ಚದುರರ್ ನಿಜದಿಂ ಕುರಿತು ಓದುದೆಯಂ ಕಾವ್ಯ ಪ್ರಯೋಗ ಪರಿಣತಿ ಮತಿಗಳಂತ. ಅಂದರೆ ನಮ್ಮ ನಿಮ್ಮಂತೆ ಎಮ್ ಎ ಮಾಡ್ಕೊಂಡು, ಎಮ್ ಫಿಲ್ ಮಾಡ್ಕೊಂಡು, ಪಿ ಎಚ್ ಡಿ ಮಾಡ್ಕೊಂಡು ಶಾಲೆಗೆ ಹೋಗ್ಲಿಲ್ಲ ಅಂದ್ರೂ ಕೂಡ ನಮಗಿಂತ ಕ್ವಾಲಿಟಿಯಾಗಿ ಪದ್ಯವನ್ನು ಬರೆಯುವಂಥವ್ರು ಅಂತ. ನೋಡ್ರಿ, ಯಾವ ಬೇಡ, ತಾರಾಸು, ತಾರಾಸು ಹೆಸರು ಕೇಳಿದ್ರೆ ಅನ್ಕೊಡ್ತೀರಿ, ತಾರಾ ಸುಬ್ಬರಾಯರು ನಮ್ಮ ಚಿತ್ರದುರ್ಗದ ಅದ್ಭುತ ದುರ್ಗಾಸ್ತಮಾನವನ್ನು ಕಟ್ಟಂಥವ್ರು. ಅವರ ಕೃತಿಗಳನ್ನು ನೋಡಿದ್ರೆ ಯಾರು ಹೇಳಲಿಕ್ಕೆ ಸಾಧ್ಯನಾ ಅವ್ರು ಓದಿಲ್ಲ ಅಂತ? ಸಾಧ್ಯನೇ ಇಲ್ಲ. ಅವ್ರು ಓದಿರೋದು ತುಂಬ ಕಡಿಮೆ, ಮಿಡ್ಲ್ ಕ್ಲಾಸ್ ಅಥವಾ ಹೈಸ್ಕೂಲ್ ಓದಿರೋದು ಅಷ್ಟೇ, ಅಷ್ಟು ಅಷ್ಟೇ ಓದಿರೋದು. ಅಷ್ಟು ಓದಿ ಅಷ್ಟು ಮಹಾನ್ ಗ್ರಂಥಗಳನ್ನು ಬರೆದವ್ರೇನ್ರೆ ನಮ್ಮ ಕನ್ನಡ ನಾಡಿನ ನಾಲ್ಕು ಗೋಡೆಗಳ ಮಧ್ಯೆನೇ ಓದಬೇಕು ಅಂತ ಏನಿಲ್ಲ ಅಂತ. ಸೊ ಅದು ಬಿಟ್ಟರೆ ಇದು ಯಾವುದು ಬೇಡ. ರನ್ನ ಪಂಪರನ್ನದ ಬಗ್ಗೆ ಹೇಳ್ತೀವಲ್ಲ, ಪಂಪರನ್ನದಲ್ಲಿ ಆ ಶಕ್ತಿ ಕವಿ ಅಂತ ರನ್ನನ್ ಕರಿತೀವಿ. ರನ್ನ ಆ್ಯಕ್ಚುಲಿ ಬಳಗಾರ, ಅವನು ಬಳಗಾರ ಕುಟುಂಬದಲ್ಲಿ ಜನಿಸಿದಂಥವನು, ಆ ಕಾಲದಲ್ಲಿ ಶಿಕ್ಷಣದಿಂದ ವಂಚಿತನಾದಂಥವನು. ಅವನು ಅವನು ಪದ್ಯ ಓದೋಕೆ ಇವತ್ತು ಪಿ ಎಚ್ ಡಿ ಮಾಡಿದ್ರು ಓದೋಕ್ಕಲ್ಲ, ಅಷ್ಟು ಅದ್ಭುತವಾಗಿ ರನ್ನ ಕವಿತೆಗಳನ್ನು ಬರೆದವನೇ. ಉದಾಹರಣೆ ಸುಮ್ಮನೆ ನಾನೇ ಒಂದು ಸಣ್ಣ ಪದ್ಯ ಹೇಳ್ತೀನಿ, ಕೇಳಿಸ್ಕೊಳ್ರಿ. ಈ ಪದ್ಯದ ಅರ್ಥವನ್ನು ನೋಡ್ಕರೆ ಕಷ್ಟ ಆಗುತ್ತೆ. ನೋಡ್ರಿ, ಒಂದು ಸಣ್ಣ ಪದ್ಯ ಹೇಳ್ತೀನಿ. ರಸಯಂ ಕಾಲಾಗ್ರದ ಪರಮಡುವಲ್ ಅಂತ ಸರೋ ಮಧ್ಯದಿಂ ಸಾಹಸ ಗರ್ವಾಲಂಕೃತ ತೊಟ್ಟನೆ ಪರೆಮಟ್ಟು ಎಲ್ಲಿದ್ದಂ ಭೀಮಂ ಎಂದು ಎಂಡಸಿಯಂ ನೋಡುತ್ತಂ ಮತ್ತೆ ನಟನಟಿಲ ಕೀಲ ಆಲೋಲ ಅಕ್ಷಿಯೋಲ್ ದಳ್ಳಿಸೆ ಕೋಪಾರಣ ನೇತ್ರಂ ನಿಜಬುಧ ಗಜಯಂ ತೂಗಿದಂ ಧಾರ್ತರಾಷ್ಟ್ರಂ. ಸೊ ನಾಲ್ಕು ಸಾಲು ನಾಲ್ಕೇ ಪದ. ಈ ಪದವನ್ನು ಅರ್ಥ ಮಾಡ್ಕೋಬೇಕು ಅಂದರೆ ಪಿ ಎಚ್ ಡಿ ಮಾಡಿದ್ರು ಆಗಲ್ಲ. ಅಂದರೆ ಅವನು ಏನು ಓದಿಲ್ಲಂಥ ವ್ಯಕ್ತಿ ಅಷ್ಟು ಅದ್ಭುತವಾಗಿ ಬರ್ದವನೆ ಅಂತ. ಸೊ ಇದು ನಮ್ಮ ಜಾನಪದ ಸಾಹಿತ್ಯದ ಒಂದು ಕನ್ನಡ ಸಾಹಿತ್ಯದ ವಿಶೇಷವಾಗಿ ಕ್ವಾಲಿಟಿ ಸಹ. ಹಳೆಗನ್ನಡದಲ್ಲಿ ಹಳೆಗನ್ನಡದಲ್ಲಿ ಕ್ವಾಲಿಟಿ. ಸೊ ಅದು ಬಿಟ್ಟರೆ ಪಂಪನೂ ಅಷ್ಟೇ, ಅವನ ಆದಿಪುರಾಣ ವಿಕ್ರಮಾರ್ಜುನ ವಿಜಯ ಇರ್ಬೋದು. ಸೊ ಅದಾದಮೇಲೆ ನೆಕ್ಸ್ಟ್ ಜನ್ನಾನ ಬರ್ತಾನೆ ಯಶೋಧರ ಚರಿತ್ರೆ ಇರ್ಬೋದು. ಇವೆಲ್ಲ ಅದ್ಭುತವಾದಂಥ ಕಾವ್ಯಗಳು ಕನ್ನಡ ಸಾಹಿತ್ಯದಲ್ಲಿ. ಇತ್ತೀಚಿನ ದಿನಗಳಲ್ಲಿ ಇವನ್ನೆಲ್ಲ ಮಕ್ಕಳಿಗೆ ಎಲ್ಲಿ ಪರಿಚಯಿಸ್ತೀವಿ ನಾವು ಹೇಳಿ? ಈ ರನ್ನ ಯಾರಂತ ಗೊತ್ತಿಲ್ಲ, ಪಂಪ ಯಾರಂತ ಗೊತ್ತಿಲ್ಲ, ರನ್ನ ಆಮೇಲೆ ನೃಪತುಂಗ ಅಂದ್ರೆ ಮೊದಲೇ ಗೊತ್ತಿರಲ್ಲ. ಸೊ ಆ ಮಕ್ಕಳಿಗೆ ತಿಳಿಸುವಂಥ ಕೆಲಸ ಆಗಬೇಕು. ಸೊ ಆ ಉದ್ದೇಶಕ್ಕೋಸ್ಕರ ಕನ್ನಡ ಮಾಧ್ಯಮದಲ್ಲಿದ್ದಂಥ ಮಕ್ಕಳಿಗೆ ಇವುಗಳನ್ನು ಸುಲಭವಾಗಿ ರೀಚ್ ಮಾಡಿಸ್ಬೋದು. ಅದೇ ನಾವು ಇಂಗ್ಲೀಷ್ ಮಾಧ್ಯಮದಲ್ಲಿರುವಂಥ ವ್ಯಕ್ತಿಗಳಿಗೆ ಹೇಗೆ ರೀಚ್ ಮಾಡಿಸ್ತೀರಿ ಇದನ್ನ? ತುಂಬಾ ಕಷ್ಟ ಆಗುತ್ತೆ. ಆ ಉದ್ದೇಶಕ್ಕೋಸ್ಕರ ಕನ್ನಡ ಮಾಧ್ಯಮ ಅತಿ ಮುಖ್ಯ ಅಂತ ಹೇಳಿದೆ ಸರ್.
ಕನ್ನಡದ ಮಾತು ಚೆನ್ನ, ಕನ್ನಡದ ನೆಲ ಚೆನ್ನ, ಕನ್ನಡಿಗರ ಮನಸ್ಸು ಚಿನ್ನ.